Hi hello, welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರಿಗೆಲ್ಲ ತುಂಬ thanks ಅಂತ ಹೇಳ್ತಾ, ಇವತ್ತಿನ ಟಾಪಿಕ್ ನಿಮಗಲ್ಲೇ ಗೊತ್ತಿರುತ್ತೆ. ಏನಪ್ಪ ಅಂತಂದರೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಗ್ರ್ಯಾಂಡ್ ಓಪನಿಂಗ್ ಹೇಗಾಯಿತು, ಗ್ರ್ಯಾಂಡ್ ಓಪನಿಂಗಲ್ಲಿ ಏನೇನೆಲ್ಲ ಟ್ವಿಸ್ಟ್ ಇತ್ತು, ಸುದೀಪ್ ಸರ್ ಎಲ್ಲ ಯಾವ ಥರ ಗ್ರ್ಯಾಂಡ್ ಓಪನಿಂಗಲ್ಲಿ ಕಂಟೆಸ್ಟೆಂಟ್ನ ಕಾಲು ಎಳೆದ್ರು, ಮಾತಾಡ್ಸಿದ್ರು ಅಂತ ನೋಡೋದ ಬನ್ನಿ ಗೈಸ್. ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗಲ್ಲಿ ಒಂದು ಟ್ವಿಸ್ಟ್ ಇತ್ತು ಗೈಸ್. ಅದೇನಂತಂದರೆ ಜಂಟಿಗಳು ಹಾಗೂ ಒಂಟಿಗಳು, ಜಂಟಿ ಹಾಗೂ ಒಂಟಿ ಅಂತ ಇತ್ತು. ಆ ಜಂಟಿ ಒಂಟಿಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ಗಿಂತ ಮೇಲ್ ಬಂದವರಿಗೆ ಒಂಟಿ ಒಂಟಿಯಾಗಿ ಹೋಗೋ ಅವಕಾಶ ಇತ್ತು. ಹಾಗೂ ಎಪ್ಪತ್ತೈದು ಪರ್ಸೆಂಟ್ಗಿಂತ ಕಮ್ಮಿ ಬಂದವರಿಗೆ ಮಾತ್ರ ಜಂಟಿಯಾಗಿ ಹೋಗೋ ಅವಕಾಶ ಇತ್ತು. ಏನಂತಂದರೆ ಫಸ್ಟ್ನೇದಾಗಿ ಹೋಗಿರೋದು ಕಾಕ್ರೋಚ್. ಅವರು ಒಂಟಿಯಾಗಿಯೇ ಬಿಗ್ ಬಾಸ್ ಮನೆ ಒಳಗೆ ಹೋಗಿದ್ದಾರೆ. ಅದಲ್ಲದೆ ಜಾನ್ವಿನೂ ಕೂಡ ಬಿಗ್ ಬಾಸ್ ಮನೆಯೊಳಗೆ ಒಂಟಿಯಾಗಿ ಹೋಗಿದ್ದಾರೆ. ಒಂಟಿಯಾಗಿ ಹೋದಂಥ ಕಂಟೆಸ್ಟೆಂಟ್ ಎಷ್ಟು ಜನ ಅಂತ ಅಂದರೆ ಆರು ಜನ ಆಗಿದ್ದಾರೆ ಗೈಸ್. ಅವ್ರು ಯಾರ್ಯಾರು ಅಂತ ಅಂದರೆ ಕಾಕ್ರೋಚ್ ಸುದೀಪ್ ಕಾಕ್ರೋಚ್ ಸುದೀಪ್ ಹಾಗೂ ಜಾನ್ವಿ ಮಲ್ಲಮ್ಮ ಜಾನ್ವಿ ಮಲ್ಲಮ್ಮ, ಧನುಷ್, ಧ್ರುವಂತ್, ಅಶ್ವಿನಿ ಗೌಡ. ಇವ್ನ ಇವು ಆರು ಜನನೂ ಒಂಟಿಯಾಗಿ ಹೋಗಿದ್ದಾರೆ ಗೈಸ್. ಅದರಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಅದರಲ್ಲೂ ಮಲ್ಲಮ್ಮನ ಮಾತ್ರ, ಮಲ್ಲಮ್ಮ ಸೂಪರ್. ಈ ಸಲ ಅವರೇ ವಿನ್ನರ್ ಆಗ್ಬೋ ಆದರೂ ಆಗ್ಬೋದು ಅಂತ ಅನಿಸ್ತದೆ ನನಗೆ ಅಂತೂ ತುಂಬ. ನಿಮಗೆ ಯಾರ ನಿಮ್ಗೆ ಯಾರಿಗೆಲ್ಲ ಹಂಗೆ ಅನಿಸ್ತದೆ ಕಮೆಂಟ್ ಮಾಡಿ ತಿಳಿಸಿ. ಅದಾದಲೆ ಜಂಟಿಯಾಗಿ ಹೋಗಿರೋರು ಯಾರಂತಂದರೆ ಸತೀಶ್ ಹಾಗೂ ಚಂದ್ರಪ್ರಭಾ. ಚಂದ್ರಪ್ರಭನ್ ಮೊದಲೇ ಕಾಮಿಡಿ ನಿಮಗೆ ಗೊತ್ತಿರ್ತದೆ. ಹಾಗೂ ಗಿಲ್ಲಿ ನಟ ಮತ್ತು ಕಾವ್ಯ ಅವ್ರದ್ದು ಸೂಪರ್ ಪೇರ್ ಆಗುತ್ತೆ ಅಂತಲೇ ನಾನು ಹೇಳ್ಬೋದು. ಅದಲ್ಲದೆ ಸಂಧ್ಯಾ ಮತ್ತು ಮಾಳು, ಕರಿಬಸಪ್ಪ ಮತ್ತು ಅಮಿತ್, ಅಭಿಷೇಕ್ ಮತ್ತು ಅಶ್ವಿನಿ ಎಸ್ ಎನ್, ರಾಶಿಕಾ ಮತ್ತು ಮಂಜುಳಾ, ಮಂಜು ಭಾಷಿನಿ ಮಂಜು ಭಾಷಿನಿ ಇಷ್ಟು ಜನ ಜಂಟಿಯಾಗಿ ಹೋಗಿದ್ದಾರೆ. ಇಷ್ಟು ಜನದಲ್ಲಿ ನಿಮ್ಗೆ ಯಾರು ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಜನದಲ್ಲಿ ಯಾವ ಪೇರ್ ಇಷ್ಟ ಆಯಿತು, ಜಂಟಿಯಲ್ಲಿ ನಿಮ್ಗೆ ಯಾವ ಪೇರ್ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಿಷ್ಟ ಆಗಿದ್ದ ಕಾ ಪೇರ್ ಅಂತ ಅಂದರೆ ಗಿಲ್ಲಿ ಹಾಗೂ ಕಾವ್ಯ. ಅವ್ರು ತುಂಬಾ ಅವ್ರ ಕೆಮಿಸ್ಟ್ರಿ ತುಂಬ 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 ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಒಂಟಿಯಲ್ಲಿ ಮಲ್ಲಮ್ಮನ ಬಿಟ್ಟರೆ ನನಗೆ ಇನ್ಯಾರೂ ಇಷ್ಟ ಆಗಿಲ್ಲ. ನಿಮ್ಗೆ ಯಾರೆಲ್ಲ ಇಷ್ಟ ಆದರೂ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಅಂದರೆ ತುಂಬ ಈ ಸಲದ ಬಿಗ್ ಬಾಸ್ ತುಂಬ ಗ್ರ್ಯಾಂಡ್ ಓಪನಿಂಗ್ ತಗೊಂಡು ಒಳ್ಳೊಳ್ಳೆ ಟಾಸ್ಕ್ ಆಡ್ತಾ ಚೆನ್ನಾಗಿ ಮುಂದುವರಿತತೆ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಇದಾಗಿತ್ತು ಇವತ್ತಿನ ವ್ಲಾಗು. ಎಲ್ಲರಿಗೂ ನಮಸ್ಕಾರ ಗಾಯ್ಸ್.